ಹೆಸರು ಕರೆದದ್ ಕೇಳಿ ಹಾ ಅಂತ ತಿರುಗ್ದೆ. ಕಾರಲ್ಲಿದ್ದ ವ್ಯಕ್ತಿ ನನ್ನನ್ನು ಕರೆದಿದ್ರು. ಯಾರಿವರು ಅಂತ ಕಾರ್ ಹತ್ರ ಹೆಜ್ಜೆ ಹಾಕಿದೆ. ಫಾರ್ಮಲ್ ಆಗಿ ಡ್ರೆಸ್ ಮಾಡಿಕೊಂಡು ಸ್ಮಾರ್ಟ್ ಆಗಿದ್ರು. ಆದರೆ ಅವ್ರಿಗೆ ನನ್ನ ಹೆಸರೇ ಗೊತ್ತು ಅಂತ ಆಶ್ಚರ್ಯದಿಂದ ನೋಡಿದೆ. ಅಷ್ಟರಲ್ಲಿ ಅವರು ಮೂಗಿನ ಮೇಲಿಟ್ಟಿದ್ದ ಕೂಲಿಂಗ್ ಗ್ಲಾಸನ್ನು ತೆಗೆದ್ರು. ಈ ಮುಖ ಆಕಾಶವೇ ನನ್ನ ತಲೆ ಮೇಲೆ ಬಿದ್ದಾಗಾಯ್ತು. ಕಾಲು ಮುಂದೆ ಹೋಗ್ತಿರ್ಲಿಲ್ಲ, ಗಂಟ್ಲು ಒಣಗೋಯಿತು, ಹಣೆಯಲ್ಲಿ ಬೆವರ್ನ ಹನಿಗಳು. ನಾನೇನೋ ಬಿಸಿಯಾದ ಕಾವಲಿ ಮೇಲೆ ನಿಂತಿದ್ದೀನಿ ಅನ್ನೋ ಫೀಲಿಂಗ್. ಚಾರಿತ್ರ್ಯ ಹೇಗಿದ್ಯಾ ಅಂತ ಸ್ಮೈಲ್ ಮಾಡಿಕೊಂಡು ಹತ್ರ ಬಂದರು. ತಕ್ಷಣ ನಾನು ಸುಧಾರಿಸ್ಕೊಂಡೆ. ಮುಖದಲ್ಲಿ ಒಂದು ಫೇಕ್ ಸ್ಮೈಲ್ ಇತ್ತು. ಹಾ ವಿಶಾಲ್ ಅಂತ ನಗ್ತಾ ಹಾಯ್ ಮಾಡಿದೆ. ಆಫ್ಟರ್ ಎ ಲಾಂಗ್ ಟೈಮ್. ಹೌದು, ಕಾಂಟ್ಯಾಕ್ಟ್ ಮಾಡೋಕ್ಕೂ ಆಗಲಿಲ್ಲ, I was busy you know. ಆಮೇಲೆ ನಿನ್ನ ಕ್ಲಾಸ್ಮೇಟ್ಸ್ ಎಲ್ಲರೂ ಹೇಗಿದ್ದಾರೆ? ನಾನು ತುಂಬ ಜನ ಹತ್ರ ಕೇಳಿದೆ, ಆದರೆ ಯಾರೂ ನಿನ್ನ ಬಗ್ಗೆ ಏನೂ ಮಾಹಿತಿ ಇಲ್ಲ ಅಂದರು. ಹ್ಞೂ, ಹೇಗಿದ್ಯಾ ಅಂತ ಕೇಳ್ದೆ. ನಾನು ಹಾಂ ಫೈನ್, ಎನಿವೇಸ್ ಕಂಗ್ರ್ಯಾಚುಲೇಷನ್ಸ್, ಫೈನಲಿ ನಿಮ್ಮ ಕನಸು ನೆರವೇರಿದೆ ಅಲ್ವಾ, ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿದೆ. ಹೌದು, ಬಟ್ thank you. ಆಮೇಲೆ ಏನು ಮಾಡ್ತಿದ್ಯಾ ಅಂತ ನಾರ್ಮಲ್ ಆಗಿ ಕೇಳ್ದ ವಿಶಾಲ್. ನಾನು ಏನು ಮಾಡ್ತಿದ್ದೀನಿ ಅಂತ ಹೇಳ್ಬಿಡ್ಲಾ? ನಿಮಗೆ ಗೊತ್ತಾಗ್ಬೇಡ್ವಾ ನಾನೇನು ಮಾಡ್ತಿದ್ದೀನಿ ಅಂತ? ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ, ಮಿಸ್ ಮಾಡದೆ ಕೇಳಿ.